ಅಲ್ಲಿ ಹೋಗಿ ಏನು ಹೇಳೋದು? ಬಸವ ಕಲ್ಯಾಣದಾಗ ಎಲ್ಲ ರಸ್ತೆಗಳು ಕಿತ್ಕೊಂಡು ಹೋಗ್ಲತ್ತವ. ಬಹುತೇಕ ಕಿತ್ಕೊಂಡು ಹೋಗಂತಕ್ಕಂಥ ರಸ್ತೆಗಳು ಅವೆಲ್ಲರಂದ್ರೆ ಜೇವರ್ಗಿದೊಳಗ. ನೀವೇನು 60 ವರ್ಷ ಜನರ ರಕ್ತ ಹೀರಿ ಕುಡ್ದಿರಲ್ಲ, ರಕ್ತ ಹಿಂಡಿರಲ್ಲ, ಇವತ್ತಿಗೆ ಭೀ ನಿಮ್ಗೆ ಜೇವರ್ಗಿ ಜನರು ಶಾಪ್ ಹಾಕ್ಲತ್ತಾರ ನಿಮ್ಗೆ. ಬೇಡ, ಒಂದು ಕೆಲಸ ಮಾಡಿ, ಜೇವರ್ಗಿ ಬಸ್ ಸ್ಟ್ಯಾಂಡ್ ಹೋಗ್ಬರ್ರಿ ನೀವು ಒಂದ್ಸಲ. ಒಂದ್ಸಲ ಜೇವರ್ಗಿ ಬಸ್ ಸ್ಟ್ಯಾಂಡ್ ಹೋಗ್ಬರ್ರಿ. ಆ ಜೇವರ್ಗಿದೊಳಗೆ ಡಿವೈಡರ್ ಮಾಡ್ಯಾರ, ಡಿವೈಡರ್ ಒಂದ್ಸಲ ನೋಡ್ಬರ್ರಿ, ಒಂದು ವಿಡಿಯೋ ಮಾಡ್ಕೊಂಬರ್ರಿ. ಜೇವರ್ಗಿದ್ ಹೋಗಿ ಕಸದ ಗುಂಡಿ ಆಗ್ಯದ ಜೇವರ್ಗಿ ಡಿವೈಡರ್. ಈ ಡೇಟ್ ನೆನ್ಪಿಡ್ಕೋರಿ. ಮತ್ತು ಇದು ಹೇಳಿ ಇದು ಕೇಳಿ ಕೇಸಿಂದವ್ರು ಸ್ವಚ್ಛ ಮಾಡಕ್ಕೆ ಹಚ್ಬೋಡು ನಾಲಿಗೆ ಯಾರಿಗೆ ಹೆಚ್ಚು. ಅಂಥವ್ರ ಬಗ್ಗೆ ನಮ್ಗೆ ಕಲಿತಕ್ಕಂಥದ್ದು ನಮ್ಗೆ ಅವಶ್ಯಕತೆ ಇಲ್ಲ. ಬಸವ ಕಲ್ಯಾಣದ ಜನ 93,000 ಜನ ಮತ ಕೊಟ್ಟು 2 ಸಲ MLA ಮಾಡ್ಯಾರ. ಇಲ್ಲಿ ಜನ ದೇವ್ರಂತ ತಿಳ್ಕೊತೀನಿ ನಾನು. ಈ ಬಸವ ಕಲ್ಯಾಣದ ಅಭಿವೃದ್ಧಿಗಾಗಿ, ಈ ಜನರ ಹಿತಕ್ಕಾಗಿ ಹಗಲ ರಾತ್ರಿ ನಾನು ಕೆಲಸ ಮಾಡ್ತೀನಿ. ಅದಕ್ಕೆ ಅವ್ರ ಆ್ಯಟಿಟ್ಯೂಡ್ ಬದಲಾವಣೆ ಮಾಡ್ಕೊಂಡ್ರೆ ಒಳ್ಳೇದು.
Uttar Karnataka news, ಇದು ಕನ್ನಡದ ಉಸಿರು.